ಹೊಸ ಪ್ರಯೋಗ ಮೊದಲ ಬಾರಿಗೆ ಕೀರೆಹೊಳೆ, ಇತಿಹಾಸ ಪ್ರಸಿದ್ಧವಾದಂಥ ಈ ಕೀರೆಹೊಳೆಗೆ ಸರ್ ಒಂದಷ್ಟು ಕಸ ನಿರ್ಮೂಲನೆಗೆ ಮತ್ತು ನದಿಯನ್ನು ಉಳಿಸಲಿಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿದಿರಿ. ಇದ್ರ ಬಗ್ಗೆ ನಾಗರಿಕರಿಗೆ ಏನು ಎಚ್ಚರಿಕೆ ಕೊಡೋಕ್ಕೆ ಇಷ್ಟಪಡ್ತೀರಿ?
ಎಚ್ಚರಿಕೆ ಎಲ್ಲ ನಾನು ನಾಗರಿಕರಲ್ಲಿ ಮನವಿಯನ್ನು ಮಾಡ್ತಾಯಿದ್ದೀನಿ. ದಯವಿಟ್ಟು ಈ ಘನತ್ಯಾಜ್ಯವನ್ನು ಈ ನದಿಗೆ ಬಿಸಾಕೋದನ್ನು ನಿಲ್ಲಿಸಿ. ಒಂದನೇದು ಪ್ಲಾಸ್ಟಿಕ್ ಬಾಟ್ಲು, ಪ್ಲಾಸ್ಟಿಕ್ ಕವರು, ನಿಮ್ಮ ಮನೆಯಲ್ಲಾಗುವಂಥ ಗಾರ್ಬೇಜು, ನಿಮ್ಮ ವಾಣಿಜ್ಯ ಸಂಕೀರ್ಣಗಳಲ್ಲಿ, ನಿಮ್ಮ ಅಂಗಡಿಗಳಲ್ಲಾಗುವಂಥ ಗಾರ್ಬೇಜ್ ಬಿಸಾಕುವಂಥ ಜಾಗ ಇದಲ್ಲ. ಇದು ನದಿ, ಇದನ್ನು ನದಿಯಾಗಿ ಉಳಿಸ್ಬೇಕು ಅಂತ ಹೇಳುವಂಥ ನಮ್ಮ ಒಂದು ಪ್ರಯತ್ನ. ಅದರಿಂದ ಈ ಪ್ರಯೋಗ ಯಶಸ್ಸಾಗಬೇಕಂದ್ರೆ ನಾಗರಿಕರು ಕೈ ಜೋಡಿಸ್ಬೇಕು. ಇದು ಯಶಸ್ಸಾದರೂ ಅದರ ಕೀರ್ತಿ ಅವ್ರಿಗೆ, ಇದು ವಿಫಲವಾದ ಅಂದರೂ ಅದು ಅವ್ರಿಗೆ ಆ ಕೀರ್ತಿಯೇ ಹೋಗ್ತದೆ. ಅದರಿಂದ ದಯವಿಟ್ಟು ಸಹಕರಿಸಿ. ಭಾಳ ಒಂದು ಒಳ್ಳೆಯ ಕೆಲಸಕ್ಕೆ ಎಲ್ಲರೂ ಕೂಡ ನಾವು ಸೇರಿ ಕೈ ಜೋಡಿಸಿ ಕೆಲಸವನ್ನು ಮಾಡ್ತಾಯಿದ್ವಿ. ತಾವು ಕೂಡ ಕೈ ಜೋಡಿಸಿ ಅಂತೇಳಿ ಅವರಲ್ಲಿ ಮನವಿಯನ್ನು ಮಾಡ್ತಾಯಿದ್ದೀನಿ. ಮತ್ತೊಮ್ಮೆ ಈ ನದಿಯನ್ನು ಅದರ ಮೊದಲಿನ ದಿನಗಳಲ್ಲಿದ್ದಂಥ ಸೌಂದರ್ಯವನ್ನು ಮರುಸ್ಥಾಪನೆ ಮಾಡುವಂಥ ಪ್ರಯತ್ನ ನಡೀತಾ ಇದೆ. ಅದಕ್ಕೆ ಸಂಪೂರ್ಣವಾದಂಥ ಸಹಕಾರವನ್ನು ಕೊಡಿ ಅಂತ ಕೇಳಲಿಕ್ಕೆ ಬಯಸ್ತೀನಿ.
ಸರ್, ಕೂರ್ಗಿನ್ ಅವರಿಗೆ ಭಾರಿ ಒಂದು ಶ್ರಮ ಮಾಡಿದ್ದಾರೆ
ಕ್ಲೀನ್ ಕೂರ್ಗ್ ಇನಿಷಿಯೇಟಿವ್ನವರು ಭಾಳ ಒಂದು ಉತ್ತಮವಾದಂಥ ಈ ಒಂದು ಆಲೋಚನೆ, ಅಂದರೆ ಇದೊಂದು ಚಿಂತನೆ ಏನಿದೆ ಅದನ್ನು ಇವತ್ತು ಕಾರ್ಯರೂಪಕ್ಕೆ ತಂದಿದ್ದಾರೆ. ಈ ಟ್ರ್ಯಾಶ್ ಬ್ಯಾರಿಯರ್ ಕೂಡ ಅವ್ರದ್ದೇ ಆದಂಥ ಒಂದು ಐಡಿಯಾ ಇದ್ದಿತ್ತು. ಅದರಿಂದ ಇದ್ರ ಬಗ್ಗೆ ನನಗೂ ಅಷ್ಟು ಮಾಹಿತಿ ಇರಲಿಲ್ಲ. ಅವರು ಬಂದು ಇದೊಂದು ಮಾಡ್ತೀವಿ ಅಂತ ಹೇಳಿದಾಗ ನಾನು ನನ್ನ ಸಹಕಾರವನ್ನು ಕೊಟ್ಟಿದ್ದೇನೆ. ಪಂಚಾಯತಿಯವರು ಕೂಡ ಸಹಕರಿಸಿದ್ದಾರೆ. ಆದರೆ ಈ ಐಡಿಯಾ ಅವ್ರದ್ದು, ಇದನ್ನು ಈ ಟ್ರ್ಯಾಶ್ ಬ್ಯಾರಿಯರ್ ಕೂಡ ಅವರೇ ತಂದು ಇಲ್ಲಿ ಇದನ್ನು ಅಳವಡಿಸಿದ್ದಾರೆ. ಅವ್ರಿಗೆ ಸಮಸ್ತ ಜನತೆಯ ಪರವಾಗಿ ನಾನು ಧನ್ಯವಾದಗಳನ್ನ ಸಲ್ಲಿಸ್ತೀನಿ.
ಸರ್, ಕೀರೆಹೊಳೆ ಒತ್ತುವರಿ ಬಗ್ಗೆ ಈ ಹಿಂದೆ ಒಂದು ಪ್ರಕ್ರಿಯೆ ಆರಂಭ ಆಗಿತ್ತು ಸರ್, ನಂತರ ದಿನಗಳಲ್ಲಿ ನಿಂತೋಯ್ತು. ಹಿಂದಿನ ತಹಸೀಲ್ದಾರ್ ಇದ್ದಾಗ ಮತ್ತೆ ತಾವೇನಾದ್ರು ಅಧಿಕಾರಿಗಳು?
ಅದೇ ಅದನ್ನು ಈಗ ಯಾವ ಕಾರಣದಿಂದ ನಿಲ್ತು ಅಂತ ಹೇಳುವಂಥದ್ದನ್ನು ಈಗಾಗಲೇ ನಾನು ಪರಿಶೀಲನೆ ಮಾಡಲಿಕ್ಕೆ ಅವ್ರನ್ನ ಕರೆದಿದ್ದೇನೆ. ಮುಂದಿನ ದಿವಸಗಳಲ್ಲಿ KDP ಸಭೆ ಅಥವಾ ನಮ್ಮ ಡೆವಲಪ್ಮೆಂಟ್ ಮೀಟಿಂಗ್ನಲ್ಲಿ ಇದನ್ನು ಪ್ರಸ್ತಾಪ ಮಾಡ್ತೀನಿ. ಅದು ಕಾನೂನು ತೊಡಕಿನಿಂದ ನಿಂತಿದ್ದರೆ ಅದನ್ನು ಸರಿಪಡಿಸಿ ಮುಂದೆ ಏನು ಒತ್ತುವರಿ ಇದೆ ಅದನ್ನು ಸರಿಪಡಿಸುವಂಥ ಕೆಲಸವನ್ನು ನಾವು ಮಾಡ್ತೀವಿ.
ನಾನು ನಿಮ್ಮ ಜಗದೀಶ್, Kodagu Dwani Digital Mediaದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.